ಪಂಚಭೂತಗಳಲ್ಲಿ ಲೀನವಾದ ಮಹಾಜ್ಞಾನ ಯೋಗಿ ಸಿದ್ದೇಶ್ವರ ಶ್ರೀಗಳು ನಿನ್ನೆ ಇಡೀ ದಿನ ಲಕ್ಷಾಂತರ ಭಕ್ತರಿಂದ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಲಾಯಿತು. ರಾತ್ರಿ ಆಶ್ರಮದಲ್ಲೇ ಜ್ಞಾನ ಶರೀರಕ್ಕೆ ಅಗ್ನಿಸ್ಪರ್ಶವನ್ನ ಕೂಡ ಮಾಡಲಾಯಿತು ಶ್ರೀಗಳ ಇಚ್ಛೆಯಂತೆ. ಶ್ರೀಗಳ ಅಂತ್ಯಕ್ರಿಯೆ ಮುಗಿಸಿಕೊಂಡು ಹೊರಟರು ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಿದ್ದಂಥ ಭಕ್ತರು. ಎರಡೂವರೆ ಕಿಲೋಮೀಟರ್ ಸಾಗುವಂತ ಸಂದರ್ಭದಲ್ಲಿ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಜನ ಭಕ್ತರು ಆ ದಾರಿಯಲ್ಲಿ ಸಾಗ್ತಾ ಇದ್ದಿದ್ದಂಥದ್ದು. ಇದು ಮತ್ತೆ ಆಶ್ರಮದತ್ತ ನೂರಾರು ಭಕ್ತರು ಬೆಳಗಿನ ಜಾವದಿಂದಲೂ ಕೂಡ ಬರ್ತಾನೆ ಇದ್ದಾರೆ. ಇನ್ನೂ ಸಾಕಷ್ಟು ಜನ ಅಲ್ಲೇ ಉಳ್ಕೊಂಡಿದ್ದಾರೆ. ಹಾಲಿ ಅಧ್ಯಕ್ಷರಿಗೆ ಆಶ್ರಮದ ಜವಾಬ್ದಾರಿಯನ್ನ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ, ನೋಡ್ಬೇಕು. ನಾ ಆಶ್ರಮದ ಹಾಲಿ ಅಧ್ಯಕ್ಷರಾಗಿದ್ದಾರೆ ಬಸವಲಿಂಗ ಶ್ರೀಗಳು. ಈಗಷ್ಟೇ ಮಾತನಾಡ್ತಾ ಇದ್ದಂಥದ್ದನ್ನ ತೋರಿಸ್ತಾ ಇದ್ನಲ್ಲ, ಅವರೇ ಬಸವಲಿಂಗ ಶ್ರೀಗಳು. ಇನ್ನ ಈ ಮುಂದೆ ಬಸವಲಿಂಗ ಶ್ರೀಗಳಿಗೆ ಆಶ್ರಮದ ಜವಾಬ್ದಾರಿಯನ್ನ ಕೊಡಲಾಗಿತ್ತು. ಅಥಣಿ ತಾಲೂಕಿನ ಉಗಾರ ಕುರ್ದ ಮಠದ ಪೀಠಾಧಿಪತಿಗಳು ಅವರು.
ಇವರು ಅತಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ ಐದು ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಯಾಕೆಂದ್ರೆ ಇಲ್ಲಿ ಸಿದ್ದೇಶ್ವರ ಶ್ರೀಗಳು ಬೇರೆ ಬೇರೆ ಊರುಗಳನ್ನ, ಜಿಲ್ಲೆಗಳನ್ನ, ರಾಜ್ಯಗಳನ್ನ, ವಿದೇಶಕ್ಕೆಲ್ಲ ಹೋಗ್ತಾ ಇದ್ರು ಪ್ರವಚನವನ್ನ. ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಒಂದು ಗೊಂದಲ ಇತ್ತು ಚಿತ್ತಭಸ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದನ್ನ ಸ್ಪಷ್ಟಪಡಿಸಿದ್ದಾರೆ. ಈಗ ನಿನ್ನೆ ಒಂದು ಹೇಳಿಕೆ ಬಂದಿತ್ತು, ಇವತ್ತೊಂದು ಹೇಳಿಕೆ ಬರ್ತಾ ಇದೆ. ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಈ ನಿರ್ಧಾರ ಬರಲಿಕ್ಕೆ ಕಾರಣ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಚಿತ್ತಭಸ್ಮವನ್ನ ಕೊಡ್ತಾರೆ, ನಾವು ಕೂಡ ನದಿಗೆ ಸಾಗರಕ್ಕೋ ಬಿಡಬಹುದು ಅನ್ನುವ ಕಾರಣಕ್ಕೋಸ್ಕರ, ಅದೊಂದು ಮತ್ತೊಂದು ರೀತಿಯಾದಂಥ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಈ ನಿರ್ಧಾರಕ್ಕೆ ಬಂದಿರಬಹುದಾ ಅಂತ. ಮತ್ತೆ ಹೇಗಿದೆ ಅಲ್ಲಿ ವಾತಾವರಣ ಈಗ?
ಪೃಥ್ವಿರಾಜ್, ನಡೆದಾಡುವ ದೇವರನ್ನ ಕಳೆದುಕೊಂಡು ಇದೀಗ ನಾಡೇ ಬಡವಾಗಿರುವಂಥದ್ದು. ಸಿದ್ದೇಶ್ವರ ಶ್ರೀಗಳು ಇಲ್ಲದಂತಹ ಆಶ್ರಮ ಈಗ ಸಂಪೂರ್ಣವಾಗಿ ನೀರವ ಮೌನಕ್ಕೆ ಶರಣಾಗಿರುವಂಥದ್ದು. ಏನು ನಿನ್ನೆ ಅಂತ್ಯ ಸಂಸ್ಕಾರ ಆದ ಬಳಿಕ ಇವತ್ತು ಬೆಳಗಿನ ಜಾವದಿಂದನೇ ಭಕ್ತರು ಆಶ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಏನು ಶ್ರೀಗಳ ಒಂದು ಅಂತಿಮ ಕ್ರಿ ಅಂತ್ಯ ಅಂತ್ಯಕ್ರಿಯೆಗಳೇನು ನಡೀತು ಆ ಒಂದು ಸ್ಥಳದಲ್ಲಿ ವೀಕ್ಷಣೆ ಮಾಡೋದಾಗಿರ್ಬೋದು, ಅಲ್ಲಿನ ಭಸ್ಮವನ್ನು ಹಣೆಗೆ ಹಚ್ಕೊಂಡು ಹೋಗುವಂತಹ ಕೆಲಸಗಳು ನಡೀತಾ ಇದ್ದಾವೆ. ಆದರೆ ಏನು ನಿನ್ನೆಯಿಂದಲೂ ಕೂಡ ಒಂದು ವಿಚಾರ ಗೊಂದಲ ಆಗಿತ್ತು. ಏನಂತಂದರೆ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಒಂದು ಮಾತನ್ನ ಹೇಳಿದ್ರು, ಈ ಒಂದು ಚಿತಾಭಸ್ಮವನ್ನ ನದಿಗೆ ಬಿಡುವಂಥ ಸಂದರ್ಭದಲ್ಲಿ ಯಾರು ಬೇಕಾದರೂ ಬಿಡ್ಬೋದು, ಭಕ್ತರು ಅಂಥವ್ರು ಒಂದು ತಮ್ಮ ಹೆಸರನ್ನ ನೋಂದಣಿ ಮಾಡಬೇಕು, ಅದಾದ ಬಳಿಕ ಅವರು ಎಲ್ಲಿ ಯಾವ ನದಿ ಇಷ್ಟ ಬರುತ್ತೋ ಅಲ್ಲಿ ಹೋಗಿ ಬಿಡ್ಬೋದು ಅನ್ನೋಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದು ಸಾಕಷ್ಟು ಗೊಂದಲ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಈ ಒಂದು ಚಿತಾಭಸ್ಮವನ್ನು ತೆಗೆದುಕೊಂಡು ಹೋಗ್ಬೋದು ಅನ್ನೋಂತಹ ಒಂದು ಊಹೆ ಕೂಡ ಇತ್ತು. ಹೀಗಾಗಿ ಬೆಳಗ್ಗೆ ಈ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಪಷ್ಟನೆಯನ್ನು ಕೂಡ ನೀಡಿದ್ದು. ಈ ಸದ್ಯದ ಅಧ್ಯಕ್ಷರಾಗಿರುವಂತಹ ಬಸವಲಿಂಗ ಸ್ವಾಮೀಜಿ ಕೂಡ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಚಿತಾಭಸ್ಮವನ್ನ ಯಾರಿಗೂ ಕೂಡ ತಗೊಂಡೋಕೆ ಅವಕಾಶ ಇಲ್ಲ. ಈ ಚಿತಾಭಸ್ಮವನ್ನ ಯಾರು ಬಿಡಬೇಕು, ಎಲ್ಲಿ ಬಿಡಬೇಕು, ಹೇಗೆ ಬಿಡಬೇಕು ಅನ್ನೋಂಥದ್ದನ್ನ ನಾವು ಏನು ಸ್ವಾಮೀಜಿಗಳಿದ್ದೇವೆ, ಈ ಆಶ್ರಮದ ಸ್ವಾಮೀಜಿಗಳು ಅವರು ಕೂತು ಚರ್ಚಿಸಿ ಸಭೆ ಮಾಡಿ ಬಳಿಕವಷ್ಟೇ ಅದರ ಬಗ್ಗೆ ನಿರ್ಧಾರ ಮಾಡ್ತೀವಿ. ಸದ್ಯಕ್ಕೆ ಭಕ್ತರು ಇಲ್ಲಿಗೆ ಬರುವಂತಹ ಭಕ್ತರು ಸಿದ್ದೇಶ್ವರ ಶ್ರೀಗಳ ಹೆಸರಿನಲ್ಲಿ ಬೇರೆ ಕಡೆಯಿಂದ ಒಂದು ವಿಭೂತಿಯನ್ನ ತರಬೇಕು. ಆ ವಿಭೂತಿಯನ್ನ ಈ ಒಂದು ಚಿತಾಭಸ್ಮವೇನ ಕಟ್ಟೆ ಇದೆ, ಈ ಕಟ್ಟೆ ಮೇಲೆ ಇಟ್ಟು ವಾಪಸ್ ತಮ್ಮ ತಮ್ಮ ಮನೆಗೆ ತಗೊಂಡು ಹೋಗಿ ಅದನ್ನ ಬಳಸಬಹುದು, ಅದನ್ನೇ ಚಿತಾಭಸ್ಮ ಅಂತ ಭಾವಿಸಬೇಕು ಅನ್ನುವಂತಹ ಒಂದು ಸ್ಪಷ್ಟನೆ ಸ್ಪಷ್ಟನೆಯನ್ನು ನೀಡಿದರು. ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಈ ಸದ್ಯ ಮಾತಾಡೋದಕ್ಕೆ ನಮ್ಮ ಜೊತೆ ಈ ಒಂದು ಆಶ್ರಮದ ಭಕ್ತರಾಗಿರುವಂಥವ್ರು ನಮ್ಮ ಜೊತೆ ಇದ್ದಾರೆ. ಚಿತಾಭಸ್ಮ ತಗೊಂಡು ಹೋಗುವ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಆಗಿತ್ತು ಸರ್, ಈಗ ಏನು ಆ ಸ್ಪಷ್ಟನೆ ಇದೆ ಅಂತ?
ಭಕ್ತಾದಿಗಳ ಹೆಸರು ನೋಡಿ ಯಾವುದೇ ರೀತಿಯಿಂದ ಗೊಂದಲಕ್ಕೆ ಒಳಗಾಗಬಾರ್ದು. ಮೊದಲನೇ ಮಾತಾಗಿ ಭಸ್ಮ ಅಂದರೆ ಅವರು ವಿಭೂತಿ ಭಸ್ಮ ಅಂತ ಹೇಳಿದ್ದಾರೆ. ವಿಭೂತಿ ಭಸ್ಮ ಭಕ್ತಿ ಭಂಡಾರ ಸಿಕ್ಕತಕ್ಕಂಥ ವಿಭೂತಿ ಭಕ್ತಿ ಭಂಡಾರದಿಂದ ತೊಗೊಂಬರ್ರಿ, ಅದು ಸಿಗ್ತಕ್ಕಂಥ ಬ ನೀವು ಒಳ್ಳೆಯ ಉಪಯೋಗ ಮಾಡೋದು ಭಕ್ತಿ ಭಂಡಾರ ಸಿಗ್ತಕ್ಕಂಥ ಭಸ್ಮ ಏನದಲ್ಲ ಅದು ನಿನ್ನೆ ಏನದ ಒಂದು ಅಗ್ನಿಸ್ಪರ್ಶ ಆಗಿದೆ ಅಪ್ಪಾಜಿ ಅವ್ರದ್ದು. ಆ ಗದ್ದಿಗೆ ಥರ ಇಟ್ಟು ತಮ್ಮ ವಿಭೂತಿಗಳನ್ನ ಅಲ್ಲಿ ಇಟ್ಟು ಅದಕ್ಕೆ ಸ್ಪರ್ಶ ಮಾಡಿ ಆ ಭಸ್ಮಕ್ಕೆ ಅದು ಪ್ರಸಾದ ಅದು ಗದ್ದಿಗೆ ಥರ ಆಗಿದೆ ನಿನ್ನೆ ಅಲ್ಲಿ ಅಪ್ಪ ಅವ್ರದ್ದು. ಅದಕ್ಕೆ ತಾವು ಅಲ್ಲಿ ಇಟ್ಟು ಅದರ ಭಸ್ಮವನ್ನು ತಮ್ಮ ಮನೆಗೆ ತಗೊಂಡು ಹೋಗ್ತಾರೆ. ಈ ಚಿತಾಭಸ್ಮ ಅಂತ ಅದನ್ನು ಕೊಡೋದಲ್ಲ, ಆ ಬಟ್ ವಿಭೂತಿ ಅಂತ ಭಸ್ಮ ಅವ್ರು ಹೇಳಿದ್ದು ವಿಭೂತಿ ಭಸ್ಮ, ಅದನ್ನು ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ. ತಾವು ಸಿಗ್ತಕ್ಕ ಭಕ್ತಿ ಬಣ್ಣ ಸಿಗ್ತಕ್ಕ ವಿಭೂತಿಗಳನ್ನ ತಂದು ನಿನ್ನೆ ಆ ಜಾಗದ ಗದ್ದಿಗೆ ಥರ ಇಟ್ಟು ಅದನ್ನು ಸ್ಪರ್ಶ ಮಾಡಿ ತಾವು ತೆಗೆದುಕೊಂಡು ಮನೆಯಲ್ಲಿ ಬಂದು ಧರಿಸ್ಬೋದು, ಹೋಗಿ ಮನೆಯಲ್ಲಿ ಬೇಕಾದ್ರೆ ಪೂಜೆ ಮಾಡ್ಬೋದು. ನಾನು ಪಟ್ಟಣ ಶೆಟ್ಟಿ ನಿವೃತ್ತ ಎಸ್ ಐ ಮಾತಾಡೋದು.
ಸರ್, ಈಗ ಏನು ಆ ಭಸ್ಮವನ್ನು ಬಿಡುವಂತಹ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಮತ್ತೆ ಏನು ಸಭೆ ಮಾಡ್ತೀನಿ ಅಂತ ಹೇಳಿ ಬಸವಲಿಂಗ ಸ್ವಾಮೀಜಿಯವರು ಹೇಳಿದ್ರು. ಆ ಒಂದು ಸಭೆಯಲ್ಲಿ ಯಾರ್ಯಾರು ಯಾರ್ಯಾರು ಪ್ರಮುಖ ಸ್ವಾಮೀಜಿಗಳು ಭಾಗವಹಿಸ್ತಾರೆ?
ನೋಡ್ರಿ, ಈಗದು ಸಂಬಂಧಪಟ್ಟಿದ್ದ ಆಶ್ರಮ ಸಂಬಂಧಪಟ್ಟಿದ್ದು ದೊಡ್ಡ ದೊಡ್ಡ ಮುಖಂಡರುಗಳಿದ್ದಾರೆ ಇಲ್ಲಿ ಟೌನಲ್ಲಿ, ರಾಜಕಾರಣಿಗಳಾಗಲಿ ಮುಖಂಡರುಗಳಾಗಲಿ ದೊಡ್ಡ ದೊಡ್ಡ ಮಾ ಪಟ್ಟದೇವರಾಗಲಿ ಸ್ವಾಮೀಜಿಗಳಾಗಲಿ ಅವ್ರದ್ದೇ ಆದಂಥ ಒಂದು ಅವ್ರ ಮೀಟಿಂಗ್ ತೊಗೊಂಡು ಅದು ಯಾವ ರೀತಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಕೊಂಡು ಅವರು ತಾವು ಒಂದು ನಿರ್ಣಯ ತಗೋತಾರೆ. ಅದನ್ನು ಪಬ್ಲಿಕ್ ಮಾಡೋಕ್ಕೆ ಬರಲ್ಲ, ಯಾಕಂದ್ರೆ ಮುಖಂಡರುಗಳು ದೊಡ್ಡ ದೊಡ್ಡ ಪಟ್ಟದೇವ್ರು ಬರ್ತಾರೆ. ಅವ್ರು ಬಂದಾಗ ನೀವು ಅದ್ರ ಬಗ್ಗೆ ಅಪೋರಿಗೆ ಅದನ್ನು ಅಧ್ಯಕ್ಷ ಭೇಟಿಯಾಗಿ ಯಾವ ದಿವಸ ಅದನ್ನು ತಾವು ಮೀಟಿಂಗ್ ತೊಗೋತಾರೆ, ಏನು ಮಾಡ್ತಾರೆ ತಾವು ಕೇಳ್ಕೊಂಡು ತಿಳ್ಕೊಬೋದು ಅಧ್ಯಕ್ಷರಿಗೆ.
ಇದಿಷ್ಟು ಏನು ಈ ಚಿತಾಭಸ್ಮವನ್ನ ನದಿಗೆ ಬಿಡುವಂತಹ ವಿಚಾರದಲ್ಲಿ ಆಗಿರ್ತಕ್ಕಂತಹ ಗೊಂದಲಕ್ಕೆ ನೀಡ್ತಾ ಇರುವಂತಹ ಸ್ಪಷ್ಟನೆ ಇಲ್ಲಿನ ಹಿರಿಯ ಭಕ್ತರವರು ಈ ಒಂದು ಸ್ಪಷ್ಟನೆಯನ್ನು ನೀಡಿರುವಂಥದ್ದು. ಇನ್ನು ಸಾಕಷ್ಟು ಜನ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ, ಅವರನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಏನು ಈ ಪದ್ಧತಿಯ ಪ್ರಕಾರ ಮೂರು ದಿನಗಳಿಗೆ ಚಿತಾಭಸ್ಮವನ್ನ ನದಿಯಲ್ಲಿ ಬಿಡಬೇಕು. ಆದರೆ ಇವತ್ತಿನ ತೀರ್ಮಾನ ಇನ್ನೂ ಅಂತಿಮವಾಗಿಲ್ಲ. ಯಾಕಂದ್ರೆ ಪ್ರಮುಖ ಸ್ವಾಮೀಜಿಗಳು ಸಭೆಯನ್ನು ನಡೆಸಿ ಬಳಿಕ ಈ ಚಿತಾಭಸ್ಮವನ್ನ ಎಲ್ಲಿ ಬಿಡಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ ಅನ್ನೋಂಥದ್ದು. ಈಗ ನಮ್ಮ ಜೊತೆ ಇನ್ನೊಬ್ರು ಭಕ್ತರಿದ್ದಾರೆ, ಅವ್ರನ್ನೂ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಶ್ರೀಗಳಿಲ್ಲಾರ್ದೆ ಮೊದಲನೇ ದಿನ ಆಶ್ರಮ ಅನಾಥವಾಗಿದೆ, ಏನ್ ಹೇಳಕ್ ಬಯಸ್ತೀರಿ?
ಈಗ ನಾವು ತಾಯಿನ ಕಳ್ಕೊಂಡಂಥ ಪರದೇಶಿ ಮಕ್ಕಳಂತ ಆಗಿವಿ. ಈಗ ಚಿತಾಭಸ್ಮದ ಬಗ್ಗೆ ತಾವು ಇನ್ನೊಬ್ಬ ನಮ್ಮ ಹಿರಿಯರಿಗೆ ಕೇಳಿದ್ರಿ. ಚಿತಾಭಸ್ಮ ಒಯ್ದು ನಾವು ಇಟ್ಟುಕೊಂಡು ಅದು ಪೂಜೆ ಮಾಡೋದ್ರಿಂದ ಫಲ ಇಲ್ಲ. ಅವ್ರು ಹಾಕಿದಂಥ ಸನ್ಮಾರ್ಗ, ಅವ್ರು ಹಾಕಿದಂಥ ದಾರಿ, ಅವ್ರು ಹೇಳಿದಂಥ ತತ್ವಗಳನ್ನು ಅಳವಡಿಸಿ ನಡ್ಕೊಂಡ್ರೆ ಆ ಚಿತಾಭಸ್ಮ ಒಯ್ದು ಒಯ್ದಕ್ಕಿಂತಲೂ ಅವ್ರು ಹಾಕಿದ ದಾರಿಯಲ್ಲಿ ನಾವು ನಡೆದಿದ್ದೆ ಆದ್ರೆ ಭಾಳ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಆ ಚಿತಾಭಸ್ಮದ ಬಗ್ಗೆ ನಮ್ಮ ಮಠದ ಹಿರಿಯ ಅಪ್ಪಾಜಿಗಳಿದ್ದಾರೆ ಮತ್ತು ನಮ್ಮ ವಿಜಯಪುರ ಜಿಲ್ಲೆಯ ಎರಡು ಕಣ್ಣುಗಳು ಎಂ ಬಿ ಪಾಟೀಲ್ ಹಾಗೂ ಬಸನಗೌಡರು ಇಲ್ಲಿಯವರೆಗೆ ಅವರ ಅವರ ಒಂದು ಆರೋಗ್ಯದ ಹಿಡ್ಕೊಂಡು ಅವರ ಅಂತ್ಯ ಸಂಸ್ಕಾರದವರೆಗೆ ಅವರು ಎಲ್ಲವನ್ನು ಭಾರ ಹೊತ್ತುಕೊಂಡು ಎಲ್ಲ ಮಾಡಿದಂಥ ಒಬ್ಬ ಗಣ್ಯ ವ್ಯಕ್ತಿಗಳದಾರ ಅವರು ಮತ್ತು ಮಹಾ ಸ್ವಾಮೀಜಿಯವರು ಎಲ್ಲರೂ ಕೂಡಿ ಆ ಚಿತಾಭಸ್ಮದ ಸ್ವಾಮೀಜಿಯವರ ಚಿತಾಭಸ್ಮದ ಬಗ್ಗೆ ಏನೇನೋ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನೇನೇ ನಿರ್ಧಾರ ತೆಗೆದುಕೊಳ್ತಾರೋ ಅದನ್ನಕ್ಕೆಲ್ಲ ನಮ್ಮ ವಿಜಯಪುರ ಜಿಲ್ಲೆಯ ಭಕ್ತಾದಿಗಳು ಅದಕ್ಕೆ ಬದ್ಧರಾಗಿರಬೇಕು. ಯಾಕಂದ್ರೆ ಚಿತಾಭಸ್ಮ ಒಯ್ದ್ರಿಂದ ನಮಗೇನ ಆ ಒಯ್ದ್ರ ಆತ್ಮಶಾಂತಿ ಸಿಗ್ತದ ಅಂತ ಏನಲ್ಲ, ಅವ್ರು ಹಾಕಿದ ತತ್ವಗಳನ್ನು ಅವ್ರು ಹೇಳಿದ ನಡುಗಳನ್ನು ಕೇಳಿ ನಡೆದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಡೆದ್ರೆ ಅವ್ರ ಆತ್ಮಕ್ಕೂ ಶಾಂತಿ ಸಿಗ್ತದೆ, ನಮ್ಮ ಜೀವನನೂ ಉದ್ಧಾರ ಆಗ್ತದಂತ ನನ್ನ ಅಭಿಪ್ರಾಯ.
ಪ್ರತಿನಿತ್ಯ ಮಠಕ್ಕೆ ಈ ಆಶ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಶ್ರೀಗಳ ದರ್ಶನ ಆಗ್ತಿತ್ತು, ಅವರ ಹಿತನುಡಿಗಳನ್ನು ಕೇಳ್ತಾ ಇದ್ರು, ಒಂದು ರೀತಿ ಪುಣ್ಯತಾ ಭಾವನೆಯಲ್ಲಿ ಹೋಗ್ತಾ ಇದ್ರು. ಬಟ್ ಇವತ್ತು ಶ್ರೀಗಳಿಲ್ಲ. ಈ ಒಂದು ವಾತಾವರಣದ ಬಗ್ಗೆ ಏನು?
ಅದೇ ಹೇಳಿನಲ್ಲ ಸರ್ ನಾನು, ಈ ಈ ಆಶ್ರಮದಲ್ಲಿ ಏನಪ್ಪಾ ಅಂದ್ರೆ ಒಬ್ಬ ತಾಯಿನ ಮಾತೃ ಹೃದಯವನ್ನು ಕಳ್ಕೊಂಡಂತೆ ಆಗಿದೆ. ಈಗ ನಾವು ಇನ್ನೇನು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಇಲ್ಲಿ ಅವರು ನುಡಿದಂಥ ವಾಣಿಗಳು, ಇಲ್ಲಿ ಹಕ್ಕಿ ಪಕ್ಷಿಗಳು ನುಡಿತವೆ, ಈಗ ನಿಸರ್ಗ ನುಡಿತದೆ. ಅವ್ರ ಸ್ವಾಮೀಜಿಯವರು ನನ್ನನ್ನು ನಿಸರ್ಗದಲ್ಲಿ ಕಾಣಿರಿ, ನನ್ನನ್ನು ಮರದಲ್ಲಿ ಕಾಣಿರಿ, ನನ್ನಲ್ಲಿ ಪಕ್ಷಿ ಹಕ್ಕಿಗಳಲ್ಲಿ ಕಾಣಿರಿ ಅಂತೇನು ಹೇಳ್ಯಾರಲ್ಲ, ಆ ಭಾವನೆ ನಾವು ಇಟ್ಕೊಂಡು ನಡೆದ್ರೆ ದಿನನಿತ್ಯ ಅವರು ಹೇಳಿದಂಥ ವಾಣಿಗಳು ರಗಡ ಸಿಗ್ತಾವ. ಆ ವಾಣಿ ಕೇಳಿ ಕೇಳಿ ನಾವು ಇನ್ನಾದರೂ ಮನನ ಮಾಡಿಕೊಂಡು ಅವ್ರ ಹೇಳಿದಂಥ ಸನ್ಮಾರ್ಗದಲ್ಲಿ ನಡೆದಿದ್ದೆ ಆದ್ರೆ ನಮ್ಮ ಸುಖ ತಡ್ತು. ಇಷ್ಟು ಅವ್ರು ಕಳ್ಕೊಂಡಿದ್ದು ನಮಗೆ ಭಾಳ ಕಷ್ಟ ಆಗಿದೆ, ಭಾಳ ದುಃಖ ಆಗ್ಯದ. ಯಾಕಂದ್ರೆ ಅವ್ರು ಇರುವವರೆಗೆ ತಿಳ್ಕೊಂಡು ನಡೆಯುವಂಥ ಶಕ್ತಿ ಯಾರಿಗಾಗಲಿಲ್ಲ. ಇದು ನನ್ನ ಮನಸ್ಸಿನ ನೊಂದು ನೋವು.
ಇದು ಇಲ್ಲಿನ ಭಕ್ತರು ದುಃಖಿತರಾಗಿದ್ದಾರೆ. ಶ್ರೀಗಳನ್ನ ಕಳೆದುಕೊಂಡು ತಮ್ಮ ಮನೆಯ ಸದಸ್ಯ, ತಮ್ಮ ಮನೆಯ ಹಿರಿಯರನ್ನೇ ಕಳೆದುಕೊಂಡಂತಹ ರೀತಿಯಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಇನ್ನೊಬ್ರು ಇದ್ದಾರೆ. ಇವರು ಕೂಡ ಕೈಯಲ್ಲಿ ಒಂದು ಪುಸ್ತಕವನ್ನು ಹಿಡ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಒಂದು ಪಾಂಪ್ಲೆಟ್ ಅನ್ನು ಕೂಡ ಹಿಡ್ಕೊಂಡಿದ್ದಾರೆ. ಎಲ್ಲಿಂದ ಬಂದಿದ್ದಾರೆ, ಏನ್ ಮಾಡ್ತಾರೆ ಅಂತ ಕೇಳೋಣ. ನೀವು ಯಾವ್ರವ್ರು, ಏನಿದು ಹಿಡ್ಕೊಂಡಿದ್ದೀರಲ್ಲ?
ಸರ್ ನಮಸ್ಕಾರ. ನಾವು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಗೋಡಿಯಾಳ ಗ್ರಾಮದ ಕೃಷಿ ನಗರದಿಂದ ಬಂದಿದ್ದೇವೆ. ನಾವು ಪರಮ ಪೂಜ್ಯರ ಪರಮ ಶಿಷ್ಯರು, ಭಕ್ತರು, ನಾವು ರೈತರು. ನಮಗೆ ರೈತರಿಗೆ ಸಂಕಷ್ಟ ಉಂಟಾದಾಗ ಭೀಮೆಯಿಂದ ಕೃಷ್ಣವರೆಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಆವತ್ತಿನ ದಿವಸ ಬಸನಗೌಡ ಯತ್ನಾಳ್ ಅವರ ನೇತೃತ್ವದ ಲಕ್ಷಾಂತರ ರೈತರು ಭೀಮೆಯವರೆಗೆ ಭೀಮೆಯಿಂದ ಕೃಷ್ಣವರೆಗೆ ಪಾದಯಾತ್ರೆ ಹೋದಂಥ ಸಂದರ್ಭದಲ್ಲಿ ಅಪ್ಪಾಜಿಯವರು ಒಂದು ಆಲಿಮಟ್ಟಿಯಲ್ಲಿ ಸಾನ್ನಿಧ್ಯ ವಹಿಸಿ ಮಾತನ್ನು ಹೇಳಿದರು. ಮಳೆ ಬಂದಾಗ ಛತ್ರಿ ಹಿಡೀರಿ, ಚುನಾವಣೆ ಬಂದಾಗ ಪಕ್ಷ ಹಿಡೀರಿ, ಅಭಿವೃದ್ಧಿ ಕೆಲಸಗಳು ಮತ್ತು ರೈತನ ವಿಷಯ ಬಂದಾಗ ಎಲ್ಲರೂ ಒಂದಾಗಿ ನಿಂತು ಜನಸೇವೆ ಮಾಡಿರಿ, ಪ್ರಾಮಾಣಿಕವಾಗಿ ದುಡೀರಿ ಅಂತಕ್ಕಂಥ ಸಂದೇಶವನ್ನು ಹೇಳಿದರು. ಆ ವಾಣಿಯನ್ನು ಇಟ್ಟುಕೊಂಡು ನಾನು ಒಂದು ಸಣ್ಣ ಪುಸ್ತಕವನ್ನು ಬರೆದಿದ್ದೇನೆ, ರೈತರ ಸಾಮ್ರಾಜ್ಯ ಕಟ್ಟೋಣ ಬನ್ನಿರಿ ಅಂತಕ್ಕಂಥದ್ದು. ಅದು ಅಪ್ಪವರ ಅಮೃತಸ್ಥದಿಂದ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಸಾಂಕೇತಿಕವಾಗಿ ಬಿಡುಗಡೆಗೊಂಡಿದೆ. ನಾನು ಬಹಳಷ್ಟು ಸಂದರ್ಭದಲ್ಲಿ ಬಂದಾಗಲೆಲ್ಲ ಇಲ್ಲಿ ಮಠದಲ್ಲಿ ಉಳ್ಕೊಂಡು ಇಲ್ಲಿ ಮುಂಜಾನೆ ನಡೀತಕ್ಕಂಥ ಯೋಗ ಧ್ಯಾನವನ್ನು ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆದರೆ ಇವತ್ತು ಅಪ್ಪವರೇ ನಮಗಿಲ್ವಲ್ಲ ಅಂದಾಗ ಇವತ್ತು ಎಲ್ಲ ಹಿರಿಯರು ಭಕ್ತರು ಹೇಳಿರ್ತಕ್ಕಂತೆ ತಾಯಿಯನ್ನು ಕಳೆದ ಕಳೆದುಕೊಂಡ ತಬ್ಬಲಿ ಅಂತ ನಾವೆಲ್ಲ ಆಗಿದ್ದೀವಿ. ಆದರೆ ಅವರು ಇಷ್ಟೊಂದು ತ್ಯಾಗ, ಇಷ್ಟೊಂದು ವಿಚಾರಗಳನ್ನು ಹಿಂಗೆ ಹೇಳ್ತಾರೆ ಅಂತ ಯಾರಿಗೆ ಭಕ್ತಾದಿಗಳು ಗೊತ್ತಿರಲಿಲ್ಲ. ಯಾಕಪ್ಪ ಅಂತಂದ್ರೆ ಅವ್ರ ಬಗ್ಗೆ ಭಾಳಷ್ಟು ಇಲ್ಲಿ ಬಂಗಾರದ ಗುಡಿನೇ ಆಗುವಂತಹ ಒಂದು ಭಕ್ತರ ಕೋಟಿ ಕೋಟಿ ಲಕ್ಷಾಂತರ ಜನ ಇದ್ದಾರೆ. ಆದರೆ ಇವತ್ತು ಅವರ ಒಂದು ಸಂದೇಶ ಇಡೀ ಜಗತ್ತಿನ ಕೋಟ್ಯಾಂತರ ಭಕ್ತಾದಿಗಳಿಗೆ ಒಂದು ನಿಗೂಢ ಮತ್ತು ಆಶ್ಚರ್ಯವಾಗಿದೆ. ಅವರು ಪಂಚಮಹಾದ್ಭುತಗಳ ಸಂಕೇತವಾಗಿದ್ದರು, ಪಂಚಮಹಾದ್ಭುತಗಳ ಕೂಡಿಕೊಂಡಿದ್ದಾರೆ. ಇನ್ನು ಪಂಚಮಹಾದ್ಭುತಗಳನ್ನೇ ಗೌರವಿಸಿರಿ, ಆರಾಧಿಸಿರಿ ಅಂತಕ್ಕಂಥ ಸಂದೇಶವನ್ನು ಅವರು ಕೊಟ್ಟು ಹೋಗಿದ್ದಾರೆ. ಅಂಥ ಮಹಾತ್ಮರು ನಮ್ಮ ಈ ಪುಣ್ಯ ಭೂಮಿಯಲ್ಲಿ ಜಗತ್ತಿನಲ್ಲಿ ಹುಟ್ಟಿ ಬಂದಿರುವುದೇ ಒಂದು ಮಹಾಭಾಗ್ಯ. ಅವರನ್ನು ನಾವು ಇಲ್ಲಿಯವರೆಗೆ ಕಂಡಿದ್ದೇವಲ್ಲ, ಮತ್ತು ಈ ಪುಣ್ಯ ಭೂಮಿ ವಿಜಯಪುರ ಒಂದು ಅವರ ಒಂದು ನಡೆದಾಡಿದ ಪುಣ್ಯ ಭೂಮಿಯಾಗಿ ಉಳಿತಲ್ಲ, ಅದು ಒಂದು ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ಒಂದು ಗಳಿಗೆ.
ಓಕೆ.
ಅಂಥ ಮಹಾತ್ಮರು ಮತ್ತೆ ಮತ್ತೆ ಈ ಪುಣ್ಯಭೂಮಿಯಲ್ಲಿ ಜನಿಸಿ ಬರಲಿ. ಅವರು ಕೊಟ್ಟಿರ್ತಕ್ಕಂಥ.
ಇದಿಷ್ಟು ಇಲ್ಲಿನ ಇರ್ತಕ್ಕಂತಹ ಭಕ್ತರ ಅಭಿಪ್ರಾಯ. ಸಾಕಷ್ಟು ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತಾಯಿಯನ್ನು ಕಳೆದುಕೊಂಡಂತಹ ಭಾಸ ನಮಗೆ ಆಗ್ತಾ ಇರುವಂತೆ ಆಗ್ತಾ ಇದೆ ಅಂತ ಹೇಳುವಂಥದ್ದು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೂಡ ಬರ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಮಠದ ಏನು ಆಶ್ರಮದ ಆವರಣ ಏನಿದೆ ಸಂಪೂರ್ಣವಾಗಿ ನೀರವ ಮೌನವಾಗಿ ಉಳಿದಿರುವಂಥದ್ದು.